ದನಕ ಉಪವಾಸ ಕಟ್ಟಿ ಹೋಗಿಲ್ಲ ಅಲ್ಲಿ. ಯಾಕೆ ಬರಕ್ಕಾಗಲ್ರಿ? ಇವತ್ತು ನಾಳೆ ಬರ್ರಿ ಕಡೆಗೆ. ನಿಮ್ಮ ಕಡೆ ಎಲ್ಲ ರೇಷನ್ ಬಿಡದಾವ, ನಿಮ್ಮದಾವು, ನಮ್ಮ ಕಡೆ ಅದಾವು. ಯಾಕ್ರಿ ಜಿಲ್ಲಾಧಿಕಾರಿ ಇವತ್ತು ನಾಳೆ ಬರ್ಲಿ, ಬೇಡ ಒಂದು ವಾರ ಬಿಟ್ಟು ಬರ್ಲಿ. ಏನ್ ಸಮಸ್ಯೆ ರೀ? ಏನಾಗ್ತೈತ್ರಿ? ಇನ್ನ ಒಂದ್ ವಾರ ಕಡೆಗೆ ಅಧ್ಯಕ್ಷರೇ ಸರಿಯಾಗಿರ್ಲಿ. ಯಾಕ್ರಿ ಜಿಲ್ಲಾಧಿಕಾರಿಗಳು?
ಬೆಳೆದ ಬೆಳೆಗೆಯಲ್ಲಿ ಬೆಲೆಯೂ ಇಲ್ಲದೆ ಛಲವ ಬಿಡದ ಭೂಮಿಲಿ ನಿಂತನು.
ಈಗ
ಒಂದು ಹಗಲು ತನು ವ್ಯರ್ಥ ಮಾಡದೆ ಬಾನಿನೆತ್ತರ ಫಲವ ಕೊಟ್ಟನು. ಅನ್ನದಾತ ಅನ್ನದಾತ ಜನರ ಪಾಲಿನ ಸ್ನೇಹದಾತ, ತನ್ನುಸಿರ ಬೇಯಿಸಿ ಉಸಿರು ಕೊಟ್ಟನು ಬಿಸಿಲು ಮಳೆ.
ಮೊನ್ನೆ ಸಿ ಪಿ I ಸಾಹೇಬ್ರ, ಅಧಿಕಾರಿಗಳು ದಾರಿ ತಪ್ಪಲಾಕತ್ತಾರ. ಇದ್ರ ಮುಂದಿನ ಜವಾಬ್ದಾರಿ ನೀವೇ. ಅಧಿಕಾರಿಗಳು ದಾರಿ ತಪ್ಪಲಾಕತ್ತಾರ. ನಾವ್ ಹೇಳಿದ್ವು ಲೆಟರ್ ಪ್ಯಾಡ್ಮ್ಯಾಗ, ಅವ್ರು ಬರ್ಕೊಂಡು ಬಂದಿದ್ದು ಬಿ ಹೇಳಿದಾಗ ನಮಗಿದು ಅನ್ವಯಿಸಂಗಿಲ್ಲ. ದಯವಿಟ್ಟು ನಿಮ್ಗೆ ರಿಕ್ವೆಸ್ಟ್ ಮಾಡ್ಕೋತೀವಿ. ಅವ್ರ ಅಧಿಕಾರಿಗಳು ನಮ್ ದಾರಿ ತಪ್ಪಿಸುವಂತ ಕೆಲಸ ಮಾಡಕತ್ತಾರ. ಅವ್ರು ನೇರವಾಗಿ ಹೇಳ್ತೀನಿ, ಲೆಟರ್ ಮ್ಯಾಗ ಕೊಡತ್ತೆ. ಈಗ ನೋಡಿ, ಇದಕ್ಕೆ ಹೊಣೆಗಾರು ಮೇನ್ ಹೊಣೆಗಾರರು ಅಧಿಕಾರಿಗಳೇ. ಏನು ಸಮಸ್ಯೆ ಆಗೈತೆ ಅಧಿಕಾರಿಗಳೇ ಹೊಣೆ. ಮಾನ್ಯ ತಹಸೀಲ್ದಾರ್ ಇದಕ್ಕೆ ಜವಾಬ್ದಾರಿ, ಮಾನ್ಯ ಜ- ಜವಾಬ್ದಾರಿ ಅಧಿಕಾರಿಗಳೇ. ನಾವ್ ಹೇಳಿದ್ದು ಬೇರೆ, ಅವ್ರು ಮಾಡ್ಕೊಂಡು ಬಂದಿದ್ದು ಬೇರೆ. ನೋಡಿ, ನಾ ಅಧಿಕಾರಿಗಳು ಒಂದೇ ರೀ. ಏನ್ ಸಮಸ್ಯೆ ಆತಪ್ಪ ಅಂತಂದ್ರ ಅವಜಿ ಸಾಹೇಬ್ರ, ನೇರ್ ತಹಸೀಲ್ದಾರ್ ಹೊಣೆಗಾರರು, ನೀವು ಹೊಣೆಗಾರರು. ಅಧಿಕಾರಿಗಳು ತಪ್ಪು ಮಾಡಕತ್ತಾರ. ಮೊದಲ ಇದು ಕರೆಕ್ಟ್ ಮಾಡಿದ್ರಪ್ಪ ಅಂತಂದ್ರ ಇಷ್ಟು ಸಮಸ್ಯೆ ಆಗ್ತಿದ್ದಿಲ್ಲ. ನಾವ್ ಹೇಳಕತ್ತಿದೀವಿ, ನೇರವಾಗಿ ಅಧಿಕಾರಿಗಳೇ ಜವಾಬ್ದಾರಿ. ಏನ್ ಸಮಸ್ಯೆ ಆಗತ್ತೆ?
ದುಡಿಮೆಯೇ ದೇವರೆಂಬುವ ಈ ರೈತನ ಬದುಕು, ಸಮಯವೇ ಲೆಕ್ಕರಿಯದ ಈ ದೂತನ ಹುರುಪು. ಎಲ್ಲ ಕಷ್ಟ ಸುಖ ಕಣ್ಣಲ್ಲೇ ಇಟ್ಟು ಭೂಮಿಲಿ ನಿಂತನು. ಜಾತಿ ಮತ ಮಹಿಮೆ ಗರಿಮೆಯ ಭೇದವ ಮರೆತು, ಭೂಮಿ ತಾಯಿಯ ಪ್ರೀತಿ ಮಗನು, ಪುಣ್ಯ ಮಾಡಿದವನು, ಹಸಿದವರ ದನಿ ನೀಗಿಸೋ ದೇವರೂಪ ಇವನು ಇವನು. ಅನ್ನದಾತ ಅನ್ನದಾತ, ಜನರ ಪಾಲಿನ ಸ್ನೇಹದಾತ. ತನ್ನುಸಿರ ಬೇಯಿಸಿ ಉಸಿರು ಕೊಟ್ಟನು, ಬಿಸಿಲು ಮಳೆಗೆ ತನ್ನ ಜೀವ ತೆತ್ತನು. ನೀರು ಇಲ್ಲದೆ ನೆರಳು ಇಲ್ಲದೆ ಬೆಳೆಗೆ ಕಾಯುತ್ತ ಸೂರು ಬಿಟ್ಟನು. ಅನ್ನದಾತ, ಅನ್ನದಾತ, ನಮಗೆ ನೀವೇ ದೇವದೂತ, ಶಾಂತಿದೂತ.
ದಯವಿಟ್ಟು ಅಲ್ಲಿ ನೀವು ಹೋದ್ರಿ, ನೀವು ಹೋದ್ರಿ, ನಮ್ಗೆ ನೀವು ರೆಫರೆನ್ಸ್ ಸರ್, ನಾಳೆ ನಾವು ನಿಮಗೆ ಬಿಡೋರು ಅವರಿಗೆಲ್ಲ ಕೇಳಿ. ದಯವಿಟ್ಟು ಎಲ್ಲ ತಿಕೋಟ ಗ್ರಾಮದಲ್ಲಿ ಏನ ತಾಲೂಕಿನಲ್ಲಿ ಒಂದು ಹೋರಾಟ ಹಮ್ಮಿಕೊಂಡಿವಿ. ಆ ಹೋರಾಟದ ಪ್ರತಿಫಲವಾಗಿ ಇವತ್ತಿನ ದಿನ ಮಾನ್ಯ ಜಿಲ್ಲಾಡಳಿತದ ವತಿಯಿಂದ ಜಂಟಿ ತೋಟಗಾರಿಕೆ ಇಲಾಖೆ ನಿರ್ದೇಶಕರು ಇರ್ಬೋದು, ತಹಸೀಲ್ದಾರ್ ಸಾಹೇಬ್ರು ಇರ್ಬೋದು, ಅದೇ ರೀತಿಯಾಗಿ ಇನ್ಶೂರೆನ್ಸ್ ಕಂಪ್ನಿಯವರು ಒಂದು ಅಧಿಕೃತವಾದಂತ ಸರ್ಕಾರಿ ಲೆಟರ್ ಪ್ಯಾಡ್ ಅನ್ನು ತಗೊಂಬಂದಾರೆ. ಅವ್ರು ಏನನ್ನೋದು ಓದ್ ಹೇಳ್ತಾರ. ಆ ಓದುತನ ದಯವಿಟ್ಟು ಯಾರು ಏನೋ ಮಾತಾಡ್ತಕ್ಕದಲ್ಲ. ಕೊಡ್ರಿ ಕೊಡ್ರಿ, ಏ ಅಣ್ಣ ಕೆಳಗ್ ಕೂತ್ ಮಾಡಿ ಬಿಡ್ರಿ, ಬಿಡ್ರಿ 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 ಬಿಡ್ರಿ, ಹಾ ಕೆಳಗ್ ಕೂತ್ ಮಾಡ್ರಿ. ಯಾರು ಮಾತಾಡೋರು ಎಲ್ಲರಿಗೂ ಕೇಳಿಸಲ್ಲ. ದಯವಿಟ್ಟು ನಿಮ್ಗೊಂದು ನುಡಿ ಆಗ್ತದಲ್ಲ ಲಾಸ್ಟಿಗೆ. ಬಿಡ್ರಿ ಬಿಡ್ರಿ, ಯಾರು ಮಾತಾಡ್ಬೇಡ್ರಿ. ಈಗ ಅಧಿಕಾರಿಗಳು ಏನಾದ್ರು ಓದ್ ಹೇಳ್ತಾರ, ಅವ್ರು ಏನ್ ಹೇಳಿ ನಿರ್ಣಯ ನಾವು ತಗೊಳ್ಳೋಣ.
ಎಲ್ಲರೂ ಕೇಳ್ರಿ. ಇದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಅಧ್ಯಕ್ಷರು ಬಿಜಾಪುರ ಮತ್ತು ಉಪಾಧ್ಯಕ್ಷರು ಬಿಜಾಪುರ. ಇದು ತಿಕೋಟ. ವಿಷಯ ಏನಂತಂದ್ರೆ ದ್ರಾಕ್ಷಿ ಬೆಳೆಗಾರರಿಗೆ ವಿಮೆ ಮಂಜೂರಾತಿ ಮಾಡುವ ಕುರಿತು ಉಲ್ಲೇಖ ವಿಮೆ ಕಂಪನಿಯ ಪ್ರತಿನಿಧಿ ಅವರು ಕೊಟ್ಟಿರುವ ಪತ್ರ ದಿನಾಂಕದ ಇದು. ಮೊನ್ನೆ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಮರು ವಿನ್ಯಾಸಗೊಳಿಸಿದ ಹವಾಮಾನ ಆಧಾರಿತ ಬೆಳೆ ವಿಮೆ ಯೋಜನೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಳೆ ವಿಮೆ ಜಮಾ ಆಗದಿರುವ ಕುರಿತು ಈ ಮೂಲಕ ದಿನಾಂಕ ಇಪ್ಪತ್ತಾರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ತಿಕೋಟ ತಾಲೂಕಿನಲ್ಲಿ ರೈತರು ಧರಣಿ ಮಾಡಿದ್ದ ಕಾರಣ ವಿಮೆ ಹಣವನ್ನು ಈ ಮೂಲಕ ತಿಳಿಸುವುದೇನೆಂದರೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬೆಳೆ ವಿಮೆಯನ್ನು ದಿನಾಂಕ ಐದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರ ಒಳಗೆ ಅರ್ಹ ರೈತರಿಗೆ ವಿಮೆ ಹಣ ವಿಮೆ ಕಂಪ್ನಿ ಕಂಪನಿಯಾದ ಎ I C company ವತಿಯಿಂದ ಬೇಗನೆ ಸದರಿ ವಿಮೆ ಹಣವನ್ನು ಜಮಾ ಮಾಡಿಸಲಾಗುವುದೆಂದು ಉಲ್ಲೇಖಿತ ಪತ್ರದ ಪ್ರಕಾರ ತಿಳಿಸಿದ್ದು ಕಾರಣ ಈ ಮೂಲಕ ತೋಟಗಾರಿಕೆ ಜಂಟಿ ನಿರ್ದೇಶಕರು ಹಾಗೂ ತಿಕೋಟ ತಾಲೂಕಿನ ತಹಸೀಲ್ದಾರರು ಸಮಕ್ಷಮದಲ್ಲಿ ಮೇಲ್ಕಾಣಿಸಿದ ದಿನಗಳ ವೇಳೆಗೆ ಜಮಾ ಮಾಡಿಸಲಾಗುವುದೆಂದು ಈ ಮೂಲಕ ತಿಳಿಸಿದರು.
ಕೇಳ್ರಿ, ಇಲ್ಲಿ ಕೇಳ್ರಿ. ಈಗ ದಯವಿಟ್ಟು ಈ ಕಡೆ ಬರ್ರಿ, ಈ ಕಡೆ ಬರ್ರಿ. ಒಂದ್ ನಿಮಿಷ, ಯಾರೂ ಗದ್ದಲ ಮಾಡಬಾರ್ದು. ಕುಂಡ್ರಿ, ಕೆಳಕೊಂಡ್ರಿ, ಕೆಳಕೊಂಡ್ರಿ. ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿ ಕೇಳ್ರಿ, ಯಾರೋ ಗದ್ದಲ ಮಾಡಬೇಡ್ರಿ, ಒಂದ್ ನಿಮಿಷ ಕೇಳ್ರಿ. ಸರ್ ಈಗ ತಾನೇ ಪತ್ರ ಓದಿದ್ರು. ಮಾನ್ಯ ಜೆ ಡಿ ತೋಟಗಾರಿಕಾ ಇಲಾಖೆಯವರ ಅಧಿಕೃತ ಲೆಟರ್ ಪ್ಯಾಡ್ ಮೇಲೆ ಇವತ್ತಿನ ದಿನ ಈ ಒಂದು ಹೋರಾಟದ ಪ್ರತಿಫಲವಾಗಿ, ನಿಮ್ಮೆಲ್ಲರ ಪರಿಶ್ರಮದ ಫಲವಾಗಿ ಅವರಿಂದ ಒಂದು ನಿರ್ಣಯಕ್ಕೆ ಬಂದಾರ. ಎಂಟು ದಿನ ಟೈಮ್ ಬೇಕಂದಿದ್ರು ಅವರು. ನಾಳೆ ಬರ್ತಕ್ಕಂಥ ಡಿಸೆಂಬರ್ ಐದನೇ ತಾರೀಕಿನ ಒಳಗಾಗಿ ಕೇಳ್ರಿ, ಅವ್ರು ನಾವು ಒಂದನೇ ತಾರೀಕು ಅಂದಿದ್ದೆವು, ಅವ್ರು ಎಂಟು ಅಂದಿದ್ರು. ಈಗ ಅವ್ರು ಐದನೇ ತಾರೀಕು ಬರ್ಕೊಂಡ್ ಬಂದಾರ. ಎಲ್ಲರೂ ಕೂಡ ನಿರ್ಣಯ ಮಾಡೋದು. ಅವ್ರು ಐದನೇ ತಾರೀಕಿನ ಒಳಗಾಗಿ ಇನ್ಶೂರೆನ್ಸ್ ಕಂಪ್ನಿಯವರು ಅವರು ಅಮಿತ್ ಕುಮಾರ್ ಅಂತೇಳಿ ಅವ್ರು ಇಲ್ಲೇ ಇರ್ತಾರೆ. ಅವರ ಸಮಕ್ಷಮದಲ್ಲಿ, ತಹಸೀಲ್ದಾರ್ ಸಮಕ್ಷಮದಲ್ಲಿ ಮತ್ತು ತೋಟಗಾರಿಕಾ ಜೆಡಿ ಅವರ ಸಮಕ್ಷಮದಲ್ಲಿ ಒಟ್ಟಾರೆ ಒಂದು ನಿರ್ಣಯ ತಗೊಂಡಾರ. ಐದನೇ ತಾರೀಕಿನ ಒಳಗಾಗಿ ವಿಜಯಪುರ ಜಿಲ್ಲೆ ಸಂಪೂರ್ಣ ದ್ರಾಕ್ಷಿ ಬೆಳೆ ವಿಮೆಯನ್ನ ಹಾಕೊಡ್ತೀವಿ ಅಂತ ಹೇಳಕತ್ತಾರ. ಈಗ ಎಲ್ಲರೂ ಕೂಡಿ ಐದನೇ ತಾರೀಕು ಒಪ್ಪುದಾದ್ರೆ ಈ ಹೋರಾಟವನ್ನ ಇಲ್ಲೇ ಹಿಂಪಡೆನು, ಇಲ್ಲಪ್ಪ ಅಂತಂದ್ರೆ ಮತ್ತೆ ಮುಂದುವರ್ಸ್ಬೇಕಾಗ್ತದ. ಹಾ, ಕೇಳಿ ಕೇಳಿ ಅಣ್ಣವ್ರ, ಒಂದ್ ನಿಮಿಷ, ಒಂದ್ ನಿಮಿಷ. ಏ ಹಂಗಿರಲ್ಲ ಅದು. ಅಲ್ಲ ಅಲ್ಲ, ಆಯ್ತು, ಈಗ ಕೇಳಿ. ಈಗ ನಮಗ್ ಗೊತ್ತಿರೋ ಹಾಗೆ ಈಗಾಗಲೇ ಆ ಇಲ್ಲಿರುವಂತ ಅಣ್ಣವ್ರು ಇರ್ಬೋದು. ಒಂದ್ ನಿಮಿಷ ನಾ ಮಾತಾಡ್ತೀನಿ ಕೇಳ್ರಿ. ವಿಜಯಪುರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಂಟಿ ತೋಟಗಾರಿಕಾ ನಿರ್ದೇಶಕರಿಗೆ ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪರವಾಗಿ ಮೂರು ಮನವಿಯನ್ನು ಕೊಟ್ಟಿವಿ ನಾವು ಆಲ್ರೆಡಿ. ಈಗ ಆದಷ್ಟು ಬೇಗನೆ ಮಾಡ್ರಿ ಅಂತ ಹೇಳಿ. ಆದ್ರ ಕೆಲವೊಂದಿಷ್ಟು ಸಮಸ್ಯೆಗಳಾಗಿದ್ದು ಆ ವಿಷಯಗಳು ತಮಗೂ ಇಲ್ಲಿದ್ದವ್ರಿಗೆ ಗೊತ್ತದ, ಏನೇನ್ ಸಮಸ್ಯೆ ಆಗ್ಯಾವ ಅನ್ನೋದು ತಮಗೂ ಗೊತ್ತದ. ಇದಕ್ಕೆ ಸಂಬಂಧಪಟ್ಟಂಗೆ ನಾ ಈಗಾಗಲೇ ಬೆಂಗಳೂರಿನ ಲಾಲ್ಬಾಗ್ದಲ್ಲಿರುವಂತ ತೋಟಗಾರಿಕಾ ಆಯುಕ್ತರಿಗೆ, ಕಮಿಷನರ್ ಕೂಡ ಒಂದು ಮನವಿಯನ್ನು ಕೊಟ್ಟು ಬಂದಿದ್ದೆ ನಾನು. ಅವ್ರು ಏನ್ ಹೇಳಿದ್ರು, ಇಲ್ಲ ಏನೋ ಒಂದ್ ತಿಂಗಳ ಮೇಲೆ ಹೋಗತ್ತಿ, ನಿಮ್ ಬಿಜಾಪುರದಲ್ಲಿ ಸಮಸ್ಯೆ ಅದ ಅಂತ ಹೇಳಿದ್ರು. ಆ ನಿಟ್ಟಿನೊಳಗೆ ನಾವು ಹೋರಾಟ ಮಾಡ್ಬೇಕಾಯ್ತು ಇವತ್ತು. ಯಾಕಂದ್ರೆ ಒಂದು ತಿಂಗಳು ದೀಡ್ ತಿಂಗಳು ಹೋಯ್ತಪ್ಪ ಅಂತಂದ್ರೆ ಈಗಾಗಲೇ ಅರ್ಧ ದೀಡ್ ವರ್ಷ ಆಗೈತೆ ನಮಗೆ, ಹದಿನೆಂಟು ತಿಂಗಳು ಮುಗ್ದದ. ಇನ್ನ ದೀಡ್ ತಿಂಗಳು ಎರಡು ತಿಂಗಳು ಹೋಯ್ತಪ್ಪ ಅಂತಂದ್ರ ಈ ಭಾಗದ ದ್ರಾಕ್ಷಿ ಬೆಳೆಗಾರರಿಗೆ ಅನ್ಯಾಯ ಆಗ್ತದ, ಅನಾನುಕೂಲ ಆಗ್ತದ ಅಂತ ಹೇಳಿ ನಾವು ನಿರ್ಣಯ ಮಾಡಿ ಇವತ್ತಿನ ಹೋರಾಟ ಕರೆ ಕೊಟ್ಟಿದ್ದೆವು. ಆ ನಿಟ್ಟಿನೊಳಗೆ ಐದನೇ ತಾರೀಕಿಗೆ ಇವ್ರು ಡೇಟ್ ಕೊಟ್ಟಾರೆ. ಸರ್ ದಯವಿಟ್ಟು ಆಯ್ತಾಯ್ತು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಈಗಾಗಲೇ ಆಯ್ತ್ರಿ, ಇಲ್ಲಿ ಕೇಳ್ರಿ, ಅವರಿಗೆ ರೀಸರ್ವೆ ಮಾಡಕ ಒಂದು ಟೈಮಿಂಗ್ ಬಂದಿತ್ತು. ಗುರುಗಳೇ ಗುರುಗಳೇ ಇಲ್ಲಿ ಕೇಳ್ರಿ, ಅವರಿಗೆ ರೀಸರ್ವೆ ಮಾಡಕ ಒಂದು ಆರ್ಡರ್ ಆಗಿತ್ತು. ಅದು ಏನಿತ್ತು, ಒಂದೊಂದು ಗ್ರಾಮ ಒಂದ್ ತಾಲೂಕಿಗೆ ಮೂರ್ ಮೂರು ಗ್ರಾಮ ಪಂಚಾಯತಿ ವೈಸ್ ಯಾವ ಗ್ರಾಮ ಪಂಚಾಯತಿ ಒಳಗೆ ಹೆಚ್ಚಿನ ಬೆಳೆಯನ್ನು ತುಂಬ್ಯಾರ ಅದನ್ನ ಮತ್ತೊಮ್ಮೆ ಸರ್ವೆ ಮಾಡೋದ್ ಕೊಟ್ಟಿದ್ರು. ಅದಕ್ಕೆ ಅನ್ನೋದು ಅವರು ಈಗಾಗಲೇ ಎಲ್ಲ ಮಾಡ್ಕೊಂಡ್ ಬಂದಿದ್ರು. ತಿಕೋಟ ಮತ್ತು ಬಬಲೇಶ್ವರ ಉಳಿದಿದ್ದು. ಆದ್ರ ಈಗ ಏನ್ರಿ ನಮ್ಮ ಬೇಡಿಕೆ ಏನದ, ಒಂದನೇ ತಾರೀಕು ಐತಿ ಇವತ್ತ. ನಾ ಈಗಾದ್ರೂ ಹೇಳಕತ್ತಿಲ್ಲ, ಒಂದನೇ ತಾರೀಕು ಹೇಳಿವಿ. ಅವ್ರು ಇವತ್ತು ಮಾತಾಡ್ತಾರೆ, ಇನ್ಶೂರೆನ್ಸ್ ಕಂಪ್ನಿಯವ್ರು ಮಾತಾಡ್ತಾರ, ಹೇಳ್ತಾರೆ. ಆಯ್ತು, ಎಸ್ ಎಸ್, ಈಗ ಸಂಬಂಧಪಟ್ಟಂಗೆ ಮಾತಾಡ್ತಾರ.
ಸಾಬ್ರ ಕೊಡಿ ಕೊಡಿ. ಈಗ ರೀ, ಈ ವರ್ಷದೊಳಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರೊಳಗೆ ಯಾರ್ಯಾರು ಬೆಳೆ ಮೇಲೆ ತುಂಬ್ಯಾರ ದ್ರಾಕ್ಷಿದು, ಆ ಎಲ್ಲರಿಗೂ ಸಂಪೂರ್ಣವಾಗಿ ಬರ್ತದೋ ಬರಂಗಿಲ್ಲ ಒಂದ್ ಹೇಳ್ರಿ. ಮತ್ತೆ ನೀವೇನಾದ್ರೂ ಸ್ವಲ್ಪ ಡೌಟ್ ಇಟ್ರಿ ಯಾರ ಫಲಾನುಭವಿಗಳು ಬರ್ದಿರಿ, ಅದನ್ನು ಕೂಡ ಆಗ್ಬಾರ್ದು. ಯಾಕಂದ್ರೆ ನೀವು ಮುಂದಿನ ವರ್ಷದಿಂದ ಏನಾರ ಮಾಡ್ರಿ, ನಮ್ಮ ರೈತರ ಬೇಡಿಕೆ ಏನದ, ಮುಂದಿನ ವರ್ಷದಿಂದ ಹೆಂಗಾರ ಮಾಡ್ರಿ. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದ್ರಾಕ್ಷಿ ಬೆಳೆ ತುಂಬಿದಂತ ಎಲ್ಲಾ ಗ್ರಾಮ ಪಂಚಾಯತಿ ಎಲ್ಲಾ ರೈತರಿಗೂ ಕೂಡ ಪರಿಹಾರ ಬರ್ಬೇಕು. ಅದು ಒಂದು ಎಲ್ಲ ರೈತರ ಉಪೇಕ್ಷೆ. ಈಗ ಮಾತಾಡ
ಸರ್ ಈಗ ಈಗ ಸರ್ ಈಗ ಸರ್ ಹೇಳ್ತೀನಿ ಹೇಳ್ತೀನಿ ಕೇಳಿ ಸರ್. ಈಗ ಸರ್ ಈಗ ಅರ್ಹ ರೈತರು ಅಂದ್ರೆ ಯಾರಂದ್ರೆ ಕ್ರಾಪ್ ಸರ್ವೆ ಮ್ಯಾಚ್ ಆಗಿರ್ಬೇಕು ನಿಮ್ಗೆ. ಅಂದ್ರೆ ಅವರು ದ್ರಾಕ್ಷಿ ತೋಟದಲ್ಲಿ ಫೋಟೋ ಜಿ ಪಿ ಎಸ್ ಮಾಡ್ಕೊಂಡಿರ್ತಾರೆ. ಆ ಜಿ ಪಿ ಎಸ್ ಮ್ಯಾಚ್ ಆದವರು ಅರ್ಹ ರೈತರು ಅಂತ ಸರ್, ಅಷ್ಟೇ, ಬೇರೆ ಏನಿಲ್ಲ ಅದು. ಅಂದ್ರೆ ಕ್ರಾಪ್ ಸರ್ವೆ ಮ್ಯಾಚ್ ಆಗಿರೋರ್ ಮೇಲೆನೆ ಕ್ಲೇಮ್ ಸೆಟ್ಲ್ ಆಗುತ್ತೆ ಸರ್. ಇದು ಆಲ್ರೆಡಿ ಆಗಿದೆ, ಇದು ಆಗೈತೆ, ಇದು ಆಲ್ರೆಡಿ ಆಗೈತೆ.
ಹಲೋ ಹಲೋ ಸರ್, ಇದ್ರಾಗ ಅರ್ಹರು ಅನರ್ಹರು ಯಾರು ಯಾರು ಯಾವ ಜಿ ಪಿ ಎಸ್, ಯಾವ ಇಸ್ವಿ ರೀ? ಹಾ, ಅದ್ರಾಗ ಇವ್ರ ಏನ್ ಮಾಡಿದ್ರು? ಏನ್ ಮಾಡಿದ್ರಿ? ಹದಿನಾರು ತಿಂಗಳ ಆಯ್ತ್ರಿ. ಅದ್ರಾಗ ಇವ್ರು ಹದಿನಾರು ತಿಂಗಳು ಮಲ್ಕೊಂತಾರೆ ಇವಾಗ ಅರವತ್ತು ಆರು.
ಸರ್, ಇಲ್ಲಿ ಗೊಂದಲ ಬೇಡ. ಎರಡ್ ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಈಗಾಗಲೇ ಮೊದಲನೇ ಹಂತದೊಳಗೆ ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟಿದ್ರಲ್ಲ, ಅದನ್ನೇ ಆಸ್ it is complete ಆಗ್ತದೋ ಇಲ್ಲ ಅದನ್ನ ಹೇಳೋಣ ಸರ್. ಅದು ಸರ್ವೆ ಅಂತೂ ಮಾಡ್ರಿ, ಅದ್ರದ್ದೇನು ಪ್ರಾಬ್ಲಮ್ ಇಲ್ಲಲ್ಲ. ಹಾ, ಎಲ್ಲರೂ ಕೊಡ್ತಾರೆ ಸರ್. ಕಾಮನ್ ಆಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಎಲ್ಲರಿಗೂ ಕೊಡ್ತಾರೆ. ಹಾ, ಆಯ್ತು, ಮಾತಾಡ್ತಾರೆ.
ಇಲ್ಲಿ ಕೇಳ್ರಿ, ಇಲ್ಲಿ ರೈತರ ನಡ್ಬರ್ ಗೊಂದಲ ಬೇಡ. ಅವ್ರು ಹೇಳೋದು correct survey G P S ಆದವ್ರಿಗೆ ಕೊಡ್ತಾರ. ನಮ್ಮ ಎಲ್ಲಾನು ಜಿ ಪಿ ಎಸ್ ಆಗ್ಯಾವ, ಜಿ ಪಿ ಎಸ್ ಆಗ್ಯಾವ. ಯಾರೇ ಪಿ ಆರ್ ಅವ್ರ ಪ್ರಾಬ್ಲಮ್ ಆಗಿದ್ದಿಲ್ಲ ಅಂದ್ರೆ ಸರ್ ಇಲ್ಲೇ ಇದ್ರಿ ನೀವು. ಇಲ್ಲಿ ಕೇಳ್ರಿ, ಇಲ್ಲೇ ಇದ್ರಿ, ಸಾಹೇಬ್ರ ಇಲ್ಲೇ ಅದಾರ, ಸಾಹೇಬ್ರ ಇಲ್ಲೇ ಅದಾರ. ಆ ರೀತಿ ನಮ್ ದ್ರಾಕ್ಷಿ ಇದ್ದವರಿಗೆ ಇರ್ಲಾರ್ದ ತುಂಬಿದ್ರೆ ಕೊಡಿ ಅಂತ ಅನ್ನಂಗಿಲ್ಲ ನಾವು. ದ್ರಾಕ್ಷಿ ಬೆಳೆ ಇದ್ದೊಂದು ಯಾವನಿಗೆ ಇವ್ರು ಮಿಸ್ ಮ್ಯಾಚ್ ಮಾಡ್ಯಾರ, ಜಿ ಪಿ ಎಸ್ ಸರಿಯಾಗಿ ಮಾಡಿಲ್ಲ, ಅದು ನಿಮ್ಮ ಜವಾಬ್ದಾರಿ. ನೀವು ಹೊತ್ತು ಕಿಸಿಂದ ಅದನ್ನ ಬೆಳೆಯ ಪರಿಹಾರ ನಮಗ್ ಕೊಡಿಸ್ಬೇಕು. ಹಾ, ಅದ ಅಟ್ಟೆ. ನಮಗ್ ಬೇರೆ ಬೆಳೆ ಇದ್ದವನಿಗೆ ಅನ್ಯಾಯ ಆಗ್ಬಾರ್ದು, ಬೆಳೆ ಇಲ್ಲಾರ್ದವನಿಗೆ ಕೊಡೋಣಂಗಿಲ್ಲ ನಾವು. ಬೆಳೆ ಇದ್ದವನಿಗೆ ಏನೇ ಜಿ ಪಿ ಎಸ್ ನಾಗ ಸಮಸ್ಯೆ ಆಗಿತ್ತಂದ್ರೆ ಅದನ್ನ ನೀವು ಏನ್ ಮಾಡ್ತೀರಿ ಮಾಡಿ ಕೊಡ್ರಿ.